ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನಾಲ್ಕನೇ ತರಗತಿ English subject English first summative examination 2025-26ನೇ ಸಾಲಿನ ಈ ಒಂದು LBA ಆಧಾರಿತ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಇನ್ನು question number, fill in the blanks. The loss of dash cannot be restored. A little dog was dash the rocks built there on the trees. ನಮ್ಮ ಮೆಟ್ರೋ is an dash. ಇಲ್ಲಿ ಕೊಟ್ಟಂತ ಫಿಲ್ ಇನ್ the blanks ಅಂದರೆ ನೀವು ಕನ್ನಡದಲ್ಲಿ ಕೂಡ ಬಿಟ್ಟ ಸ್ಥಳ ಹೇಗೆ ಹಾಗೆ ಇಲ್ಲೂ ಕೂಡ ನೀವು ಇಲ್ಲಿ ಕರೆಕ್ಟಾದ ಉತ್ತರವನ್ನು ಬರಿಬೇಕು. ಇನ್ನು ಮ್ಯಾಚ್ the following, same ಹೊಂದಿಸಿ ಬರೆಯಿರಿ ಅಂತೀರಿ ನೀವು ಕನ್ನಡದಾಗ. ಅದೇ ರೀತಿ ಈ ರೆಡ್ಗೆ ಯಾವುದು ಮ್ಯಾಚ್ ಆಗುತ್ತಲ್ಲ ಇಲ್ಲಿ ಬರಿಬೇಕು. ರೆಡ್ ಅನ್ನೋದು ಏನಿರುತ್ತೆ, ಯಾವ ಕಲರ್ ಇರುತ್ತೆ? ಬ್ಲಡ್ ಇರುತ್ತೆ. ಹಾಗಾಗಿ ಇಲ್ಲಿ ಆನ್ಸರ್ನ ಬ್ಲಡ್ ಬರಿಬೇಕು. ಇನ್ನು make a sentence using these words. Bright dash ಇದ್ದಲ್ಲಿ ನೀವು sentence using these word, ಈ ಬ್ರೈಟಿಗೆ ಯಾವ ರೀತಿ ಸೆಂಟೆನ್ಸ್ ಮಾಡ್ತೀರಿ ಆ ರೀತಿ ಬರಿಬೇಕು. ಇನ್ನು ಈ ಕಡೆ ಪ್ರಶ್ನೆ ನೋಡೋದಾದ್ರೆ, copy the following sentence in the four line. ಇದಕ್ಕೆ ಫೋರ್ ಫೋರ್ ಲೈನ್ ನೀವು ಆನ್ಸರ್ ಬರಿಬೇಕು. I want to make memories all over the world. I have left my heart in so many places. ಇನ್ನು answer the following question. Identify the picture and write their names. ಇಲ್ಲಿ ಈ ಪಿಕ್ಚರ್ನ ನೇಮ್ ಮಾಡಿ ಇದಕ್ಕೇನಂತಾರೆ, ಡೋರ್ ಬರಿಬೇಕು, ಫ್ಯಾನ್, ಈ ಥರ ಸ್ಪೂನ್, ಈ ಥರ ನೀವು ಇದಕ್ಕೆ ಕರೆಕ್ಟ್ ಆದ ಆನ್ಸರ್ನ ಬರಿಬೇಕು. ಇನ್ನು arrange the following in the order base on the size. Pond, ocean, well, sea, river, lake, stream. ಇದರಲ್ಲಿ ಮೊದಲೇದು ಯಾವ್ದು ಬರುತ್ತೆ ಆ ರೀತಿ ನೀವು ಬರ್ತಾ ಹೋಗಬೇಕು. ಈ ಕಡೆ put the words in order. ಇದರಲ್ಲಿ ಯಾವುದು ಪುಟ್ ಇನ್ the words ನೀವು ಸರಿ ಮಾಡಬೇಕು. Make a pair rhyming words. Rhyming words ಯಾವ ರೀತಿ ಇರ್ತವೆ ಅವನ್ನ ಬರಿಬೇಕು. Identify the underlined word in the following sentence as action or naming word. I am going to buy a book. ಇಲ್ಲಿ ಕರೆಕ್ಟ್ ಆದ ಸೆಂಟೆನ್ಸ್ ಮಾಡಬೇಕು. Teacher told us to book a ticket for the train journey. Book ಅದನ್ನು ನೀವು ನೀಟಾಗಿ ಬರಿಬೇಕು, ಅದು ಹೆಂಗಾಗುತ್ತೆ ಅಂತ. Answer the following questions. How was the village? How you are crossing a road? What do people dump in the river? If a tree and river could talk, what would they say? What is the enchanting sound? Answer the following sentence. Why do you think the dinner was a bit late? Write four sentence about traffic signal. ಇಲ್ಲಿಗೆ ನಿಮ್ಮ ಪ್ರಶ್ನೆ ಪತ್ರಿಕೆ ಮುಗೀತು. ಇಲ್ಲಿ ನಾಲ್ಕು ಸೆಂಟೆನ್ಸ್ ಆಗ ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಬರಿಬೇಕು. ಇಲ್ಲೂ ಕೂಡ why do you think dinner was bit late? ಯಾಕೆ ನೀವು ಊಟದ ಬಗ್ಗೆ ಬರೆಯೋದಿದೆ. ಡಿನ್ನರ್ ಅಂದರೆ ರಾತ್ರಿ ಊಟ, ಲಂಚ್ ಅಂದರೆ ಮಧ್ಯಾಹ್ನ ಊಟ. ಇಲ್ಲಿ ಕ್ವಶನ್ ಆನ್ಸರ್ ಬರೆಯೋದಿದೆ ಒನ್ ಮಾರ್ಕ್ಸಲ್ಲಿ.
ಈ ರೀತಿ ನಿಮ್ದು ಪ್ರಥಮ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ ಇದೆ, first summative examination. ಈ ಒಂದು English ಕ್ವಶನ್ ಪೇಪರ್ ಇದು. ಈ ಒಂದು ಕ್ವಶನ್ ಪೇಪರ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಇನ್ನಿತರ ಪ್ರಶ್ನೆ ಪತ್ರಿಕೆ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.